ನಾನು ಬಳಿಚಕ್ರ ತಾಂಡ. ನನಗೆ ಇಬ್ಬರು ಹೆಣ್ಮಕ್ಕಳು. ಈಗ ಒಂಬತ್ತು ವರ್ಷ ಆಯಿತು ಮಕ್ಕಳಾಗ್ಲಾರ್ದಕ್ಕೆ. ಗಂಡು ಮಗು ಇರಲಿ ಅಂತ ನಾನು ಇಟ್ಕೊಂಡಿದ್ದೀವಿ.
ಚಾಲು ಮಾಡಿ. ಹ್ಞೂ
ಆದ ಮ್ಯಾಕ ನಿನ್ನೆ ನಾವು ಆಸ್ಪತ್ರೆಗೆ ಬಂದಿದ್ದೀವಿ ಹತ್ತು ಗಂಟೆ ಸುಮಾರು. ಅಲ್ಲಿಂದ ಅಡ್ಮಿಟ್ ಆಯಿತು.
ಹ್ಞೂ
ಅಡ್ಮಿಟ್ ಆದ್ಮ್ಯಾಕ ಮತ್ತು ಅವತ್ತು ಪೂರಾ ಹಗಲು ಅರ್ಧ ದಿವಸ ಹೋಯ್ತು, ಪೂರಾ ರಾತ್ರಿ ಹೋಯ್ತು.
ಹ್ಞೂ ಹ್ಞೂ
ಯಾರೂ ಏನು ಟ್ರೀಟ್ಮೆಂಟ್ ಏನು ಮಾಡೋಕೆ ಇಲ್ಲ. ಆ ರೀತಿ ಆ್ಯಕ್ಚುಲಿ ನಿನ್ನೆ ಸಿಜರಿಂಗ್ ಮಾಡಿದರೆ ಮಗು ಉಳ್ತಿತ್ತು.
ಅಂದ್ರೆ ನೀವು ನಿನ್ನೆ ಸಿಜರಿನ್ ಮಾಡಂತ ಹೇಳಿದ್ರೆ? ಹ್ಞೂ
ಅದು ಆದ್ಮ್ಯಾಕ ನಾಲ್ಕು ಗಂಟೆಗೆ ಬೆಡ್ಡು ಹೆಚ್ಚಿಗಾಗಿ, ಬೆಡ್ಡಿಂಗ್ ಹೆಚ್ಚಿಗಾಗಿ, ಹಾಂ, ತಾಯಿಗೆ ಮಗುಗೆ ಸ್ವಲ್ಪ ಎಫೆಕ್ಟ್ ಆಗ ಪೊಸಿಷನ್ದಾಗ ಮತ್ತು ನಾಲ್ಕೂವರೆ ಗಂಟೆ ಐದು ಗಂಟೆಗೆ ಅವರು ಸಿಜರಿಂಗ್ ಮಾಡಿದರು.
ಬ್ಲೀಡಿಂಗ್ ಆಗ್ಯದ, ಬಿ ಪಿ ಹೆಚ್ಚು, ಸಿಜರಿನ್ ಮಾಡ್ಯಾರ. ಹ್ಞೂ
ಮಾಡಿದ ಮ್ಯಾಕ ಮತ್ತು ಮಗು ಉಳಿದಿಲ್ಲ. ಇದನ್ನು
ಏನು ಆಗ್ಬೇಕಂತೀರಿ? ಏನು ಡಾಕ್ಟರ್ ಸರಿಯಾಗಿ ನೋಡಿಲ್ಲ?
ಡಾಕ್ಟ್ರ್ ಹೆಸ್ರಿಗೆ ನೋಡಿಲ್ಲ, ಮಗು ಉಳ್ಸೋಕ್ಕಾಗಲಿಲ್ಲ. ಅದಕ್ಕೆ ನಮ್ಗೆ ಏನು
ಈಗ ಏನಾಗ್ಬೇಕಂತ ತಪ್ಪಿಸ್ತಾರ ಡಾಕ್ಟ್ರ್ ಮೇಲೆ ಆ್ಯಕ್ಷನ್ ಆಗ್ಬೇಕಾ?
ಆಗಬೇಕು.
ನಿಮ್ಮ ಹೆಸ್ರು?
ನನ್ನ ಹೆಸರು ದೇವ.
ಹ್ಞೂ.